Aarathi ಒಂದು ಕಾಲದಲ್ಲಿ ಕಣ್ಣೋಟದಲ್ಲೇ ಸಿನಿ ರಸಿಕರನ್ನ ಸೆಳೆಯುತ್ತಿದ್ದ ಸುಂದರಿ. ಯಾವ ಪಾತ್ರ ಕೊಟ್ರೂ ಆ ಪಾತ್ರಕ್ಕೆ ಜೀವ ತುಂಬುತ್ತಿದ್ದ ಪ್ರತಿಭಾವಂತೆ. ಈಗ ಆರತಿ ಸಿನಿಮಾ ರಂಗದಿಂದ ದೂರಾಗಿದ್ದಾರೆ. ವೈಯಕ್ತಿಕ ಜೀವನದ ಬಗ್ಗೆ ಬೇಸರವೋ ಅಥವಾ ಸಿನಿಮಾದಲ್ಲಿ ಅವರ ಇಚ್ಛೆಯಂತೆ ಪಾತ್ರಗಳು ಸಿಕ್ಕಿರ್ಲಿಲ್ವೋ ಏನೋ, ತೆರೆ ಮೇಲೆ ಆರತಿ ಬೆಳಗಲಿಲ್ಲ. ಸದ್ಯ ಆರತಿ ಈಗ ಎಲ್ಲಿದ್ದಾರೆ? ಸಾರ್ವಜನಿಕ ಜೀವನದಿಂದ ನಟಿ ಮರೆಯಾಗಿದ್ದೇಕೆ? ಅಂದಿನ ಕಾಲದಲ್ಲಿ ಸಹಜ ಸುಂದರಿ ಎಂದು ಕರೆಸಿಕೊಳ್ತಿದ್ದ ನಟಿ ಬರೋಬ್ಬರಿ ನೂರ ಇಪ್ಪತ್ತೈದು ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ಅದರಲ್ಲಿ Puttanna Kanagal ಅವರ ನಿರ್ದೇಶನದ ಹನ್ನೆರಡು ಸಿನಿಮಾಗಳಲ್ಲಿ ಆರತಿ ಕಾಣಿಸಿಕೊಂಡಿದ್ದಾರೆ. ಕೇವಲ ನಟನೆ ಮಾತ್ರವಲ್ಲ, ಆ ಕಾಲದಲ್ಲೇ ಧಾರಾವಾಹಿಗಳಿಗೆ ನಿರ್ದೇಶನ ಮಾಡಿದ್ರು. ಯುವಕರ ಕನಸಿನ ಕನ್ಯೆಯಾಗಿದ್ದ ಆರತಿ ವಿಧಾನ ಪರಿಷತ್ತು ಸದಸ್ಯೆ ಕೂಡ ಆಗಿದ್ರು. ಆರತಿ ವೈಯಕ್ತಿಕ ಜೀವನದ ಬಗ್ಗೆ ಹೆಚ್ಚೇನೂ ಹೇಳ್ಬೇಕಾಗಿಲ್ಲ. ನಿರ್ದೇಶಕ Puttanna Kanagal ಆರತಿ ಮದುವೆಯಾಗಿದ್ರಂತೆ. ಆದ್ರೆ ಕಾರಣಾಂತರದಿಂದ ಈ ಜೋಡಿ ದೂರವಾಗಿತ್ತು. ನಂತರ ಮುಖ್ಯಮಂತ್ರಿ ರಾಮಕೃಷ್ಣ ಹೆಗಡೆ ಸಂಪುಟದಲ್ಲಿ ಪ್ರವಾಸೋದ್ಯಮ ಹಾಗೂ ಶಿಕ್ಷಣ ಮಂತ್ರಿಯಾಗಿದ್ದ ಎಂ ರಘುಪತಿ ಜೊತೆ ಆರತಿಯವರು ಸ್ನೇಹ ಹೊಂದಿದ್ರು. ಆದ್ರೆ ಈ ಸಂಬಂಧವು ಬಹುಕಾಲ ಉಳಿಯಲಿಲ್ಲ. ಇನ್ನು Puttanna Kanagal ತೀರಿಕೊಂಡ ಬಳಿಕ ಆರತಿ ಚಂದ್ರಶೇಖರ್ ದೇಸಾಯಿಗೌಡರ್ ಎಂಬುವವರನ್ನ ಮದುವೆಯಾಗಿ ಅಮೆರಿಕದಲ್ಲಿ ನೆಲೆಸಿದ್ದಾರಂತೆ. Puttanna Kanagal ಹಾಗೂ ಕಲ್ಪನಾ ನಡುವೆ ವೈಮನಸ್ಸು ಉಂಟಾದಾಗ ಪುಟ್ಟಣ್ಣ ಸವಾಲೆಸ್ತಿದ್ರಂತೆ. ಕಲ್ಪನಾ ಮುಂದೆ ಮತ್ತೋರ್ವ ನಟಿಯನ್ನ ತಂದು ಸ್ಟಾರ್ ಮಾಡ್ತೇನೆ ಅಂತ ಪುಟ್ಟಣ್ಣ ಹೇಳಿದ್ರಂತೆ. ಅದ್ರಂತೆ ಕಲ್ಪನಾ ಮುಂದೆ ಆರತಿಗೆ ಸ್ಟಾರ್ ಪಟ್ಟ ತಂದುಕೊಟ್ಟವರು ಇದೇ Puttanna Kanagal. ಪುಟ್ಟಣ್ಣ ಈ ಶತಮಾನ ಮಾದರಿ ಹೆಣ್ಣು ಅನ್ನೋ ಹಾಡನ್ನ ಆರತಿಗಾಗಿಯೇ ಬರೆಸಿದ್ರು. ಸಾರ್ವಜನಿಕ ಬದುಕಿನಿಂದ ದೂರವಿರುವ ಆರತಿ ಗಂಡನ ಜೊತೆ ಅಮೆರಿಕದಲ್ಲಿ ನೆಲೆಸಿದ್ದಾರೆ ಅನ್ನೋ ಮಾಹಿತಿಯಿದೆ. ಯಶಸ್ವಿನಿ, ಪ್ರೀತಿ ಎಂಬ ಇಬ್ಬರು ಹೆಣ್ಣು ಮಕ್ಕಳು ಕೂಡ ಇದ್ದಾರೆ. ಅಮೆರಿಕದಲ್ಲಿದ್ರೂ ಕೆಲ ಗ್ರಾಮಗಳನ್ನ ದತ್ತು ತೆಗೆದುಕೊಂಡಿದ್ರಿಂದ ಆಗೊಮ್ಮೆ ಈಗೊಮ್ಮೆ ಕೋಲಾರಕ್ಕೆ ನಟಿ ಆರತಿ ಬರ್ತಿರ್ತಾರಂತೆ.